ಗುಂಡ್ಲುಪೇಟೆಯ ಗಡಿನಾಡಿನ ಹೆಮ್ಮೆಯ ಗಾಯಕ, ವೃತ್ತಿಯಲ್ಲಿ ಕೆಬಿ ಇಂಜಿನಿಯರ್ ಹಾಗೂ ಅಪ್ರತಿಮ ಸಮಾಜ ಸೇವಕರಾದ ಶ್ರೀ ವಿ ಮಯೂರ್ ಅವರಿಗೆ ಈ ಬಾರಿಯ ಕನ್ನಡ ರಾಜ್ಯೋತ್ಸವದ ಸಂಭ್ರಮದಲ್ಲಿ ಅತ್ಯುನ್ನತ ಗೌರವ ಲಭಿಸಿದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಆಯೋಜಿಸಲಾಗಿರುವ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಗುಂಡ್ಲುಪೇಟೆಯ ಹಳೆ ಬಸ್ ಸ್ಟ್ಯಾಂಡ್ ಪುರಭವನದಲ್ಲಿ ನಡೆಯಲಿರುವ ಭವ್ಯ ಸಮಾರಂಭದಲ್ಲಿ ಶ್ರೀ ವಿ ಮಯೂರ್ ಅವರಿಗೆ ಗಾನ ಕೋಗಿಲೆ ಎಂಬ ಬಿರುದನ್ನು ನೀಡಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ. ವೃತ್ತಿಯಲ್ಲಿ ಇಂಜಿನಿಯರ್ ಆಗಿ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಮಯೂರ್ ಅವರು ತಮ್ಮ ಸುಮಧುರವಾದ ಕಂಠದ ಮೂಲಕ ಗಾಯನ ಲೋಕದಲ್ಲಿ ಅಚ್ಚಳಿಯದ ಛಾಪು ಮೂಡಿಸಿದ್ದಾರೆ. ಕಲೆ ಮಾತ್ರವಲ್ಲದೆ ಕಷ್ಟದಲ್ಲಿರುವವರಿಗೆ ನೆರವಾಗುವ ಮೂಲಕ ಸಮಾಜ ಸೇವೆಯಲ್ಲೂ ಕೂಡ ಗುರುತಿಸಿಕೊಂಡಿರುವ ಅವರ ನಡೆ ನಿಜಕ್ಕೂ ಮಾದರಿ. ಕಲೆ ಮತ್ತು ಸಮಾಜ ಸೇವೆ ಇವೆರಡೂ ಅವರಿಗೆ ಎರಡು ಕಣ್ಣಿಗೂ ಕಣ್ಣುಗಳಿದ್ದಂತೆ. ಶ್ರೀ why we Mayur ಅವರ ಈ ಒಂದು ನಿರಂತರ ಸೇವೆಗೆ ಗಾನ ಕೋಗಿಲೆ ಪ್ರಶಸ್ತಿ ಸಂದಿರುವುದು ನಮ್ಮ ಗುಂಡ್ಲುಪೇಟೆಗೆ ಸಂದ ಗೌರವವಾಗಿದೆ. ಶ್ರೀ ವಿ ಮಯೂರ್ ಅವರ ಈ ಸಾಧನೆಯನ್ನು ಪರಿಗಣಿಸಿ ಪ್ರಶಸ್ತಿ ನೀಡುತ್ತಿರುವ ಕರ್ನಾಟಕ ರಕ್ಷಣಾ ವೇದಿಕೆಗೆ ಧನ್ಯವಾದಗಳು. ಮಯೂರ್ ಅವರ ಈ ಕಲಾ ಸೇವೆ ಹಾಗೂ ಸಮಾಜ ಸೇವೆ ಹೀಗೆಯೇ ನಿರಂತರವಾಗಿ ಮುಂದುವರಿಯಲಿ. ಅವರ ಯಶಸ್ಸಿನ ಪಯಣಕ್ಕೆ Gadinadu M R G news channel ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ವರದಿ Gadinadu M R G news, Gundlupet, mimicry Rajeev. ಧನ್ಯವಾದಗಳು ಸ್ನೇಹಿತರೆ.
ಆತ್ಮೀಯ ಗುಂಡ್ಲುಪೇಟೆಯ ಎಲ್ಲ ನನ್ನ ಸಹೋದರ ಬಂಧುಗಳೇ, ಈ ದಿನ ನಮಗೆ ಮತ್ತೊಂದು ಶುಭ ಸುದ್ದಿ ಬಂದಿದೆ. ಏನಪ್ಪ ಶುಭ ಸುದ್ದಿ ಅಂತ ಹೇಳಿದ್ರೆ, ನಮ್ಮ ಆತ್ಮೀಯರು, ಆಮೇಲೆ ನಾನು ಅವರ ಅಭಿಮಾನಿ ಕೂಡ ಆಗಿದ್ದೇನೆ. ಏನಪ್ಪ ವಿಚಾರ, ಯಾರಪ್ಪ ಅವರು ಅಂತ ಹೇಳಿದ್ರೆ ಬೇರೆ ಯಾರೂ ಅಲ್ಲ, ನಮ್ಮ ಗುಂಡ್ಲುಪೇಟೆಯ ಸ್ಥಳೀಯರಾಗಿ ಪ್ರಸಿದ್ಧ ಗಾಯಕರು ಆಗಿರ್ತಕ್ಕಂಥ ಶ್ರೀ ಮಯೂರ ಸರ್ ಅವರು. ಇವರು ವೃತ್ತಿಯಲ್ಲಿ ಕೆ ಬಿ ಸಹಾಯಕ ನಿರ್ದೇ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದರು. ಇವರಿಗೆ ಗಾನ ಅಂದರೆ ಹಿನ್ನೆಲೆ ಅಂದರೆ ಈ ಗಾಯನದಲ್ಲಿ ಅವರು ಹಲವಾರು ಅತ್ಯ ಹಲವಾರು ಅತ್ಯಧಿಕವಾಗಿ ಅವರಿಗೆ ಅಭಿಮಾನ ಜಾಸ್ತಿ ಇದೆ. ಆಮೇಲೆ ಅವರು ನಮ್ಮ ಸ್ಥಳೀಯ ಗಾಯಕರಾಗಿ ಇದುವರೆಗೂ ಪ್ರಸಿದ್ಧಿ ಪಡೆದು ಹಲವಾರು ವೇದಿಕೆಗಳಲ್ಲಿ ಹಲವಾರು ರೀತಿಯ ಗಾಯನವನ್ನು ಪ್ರದರ್ಶನ ಮಾಡಿ ನಮ್ಮೆಲ್ಲರನ್ನು ರಂಜಿಸಿರುತ್ತಾರೆ. ಆ ಒಂದು ವಿಚಾರದಲ್ಲಿ ನಾವು ಕೂಡ ಅವರಿಗೆ ಅಭಿಮಾನಿಗಳಾಗಿ ನಿರಂತರವಾಗಿ ಅವ್ರ ಜೊತೆಗೆ ನಾವು ಒಡನಾಟದಲ್ಲಿದ್ದೀವಿ. ಅವರು ಒಂದು ವೃತ್ತಿಯಲ್ಲಿ ಒಂದು ಇಂಜಿನಿಯರ್ ಆಗಿದ್ದರೂ ಕೂಡ ಅವರ ಒಂದು ಸಮಾಜ ಸೇವೆ ಅನ್ನೋದಿದೆ ನೋಡಿ, ಅದನ್ನ ನಾವು ತುಂಬಾ ಶ್ಲಾಘನೆ ಮಾಡಬೇಕಾದಂಥ ವಿಚಾರ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವೆಲ್ಲ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ತೀವಿ ಅಂತಂದ್ರೆ, ಹಲವಾರು ದುಂದು ವೆಚ್ಚಗಳನ್ನ ಹಲವಾರು ರೀತಿ ದಾರಿಯಲ್ಲಿ ಕೇಕ್ ಕತ್ತರಿಸೋದೇನ, ಅದರಲ್ಲಿ ಉಡಾಫೆ ಮಾಡೋದು, ಆಮೇಲೆ ಈ ಒಂದು ಹಲವಾರು ದುಶ್ಚಟಗಳಿಗೆ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ನಾವು ಈ ತರ ದುಶ್ಚಟನ ಮಾಡ್ತೀವಿ. ಬಟ್ ಆ ಪುಣ್ಯಾತ್ಮ ಅವ್ರಿಗೆ ಭಗವಂತ ಮನ್ಸು ಮಾಡಿದ್ರೆ ಅವ್ರು ಏನಾರ ಮಾಡ್ಬೋದು, ಬಟ್ ಆ ಕೆಲಸ ಮಾಡಲ್ಲ. ಅವರು ತನ್ನ ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾರೆ. ಅದು ಈ ಬಡ ಮಕ್ಕಳಾಗಿರ್ಬೋದು, ಮತ್ತೆ ಶಾಲೆಯ ಬಡ ವಿದ್ಯಾರ್ಥಿಗಳಾಗಿರ್ಬೋದು. ಅದೇ ರೀತಿ ಮುಖ್ಯವಾಗಿ ನಾವೊಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಪಪ್ಪಿ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಆ ಮಕ್ಕಳಿಗೆ ನೋಡಿ, ಹಸಿದವನಿಗೆ ಗೊತ್ತು ಅನ್ನದ ಬೆಲೆ ಅನ್ನೋ ರೀತಿಯಲ್ಲಿ ಆ ಮಕ್ಕಳ ಜೊತೆ ಆ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಒಂದು ತುತ್ತು ಅವರಿಗೆ ಒಂದು ತುತ್ತು ಒಂದು ಭೋಜನವನ್ನ ನೀಡುವ ಮುಖಾಂತರ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡ್ರಲ್ಲ, ಇದು ನಾನು ತುಂಬಾ ಅವರಿಗೆ ಶ್ಲಾಘನೀಯ ಅಂತ ಹೇಳ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಅವರು ಈ ತರ ಕೆಲಸಗಳನ್ನ ನಾವೆಲ್ಲ ಮಾಡೋದೇ ಇಲ್ಲ, ಎಷ್ಟೋ ಜನ ಮಾಡಲ್ಲ. ಆದ್ರೆ ಅವರು ವೃತ್ತಿಯಲ್ಲಿ ದೊಡ್ಡ ಸ್ಥಾನದಲ್ಲಿ ಇದ್ರೂ ಕೂಡ ಈ ರೀತಿ ಒಂದು ಮಕ್ಕಳ ಜೊತೆಗೆ ಒಂದು ಒಡನಾಟನ ನಿರಂತರವಾಗಿ ಬಡ ಮಕ್ಕಳ ಪರವಾಗಿ ಇರ್ತಾರಲ್ಲ, ಆ ಒಂದು ವಿಚಾರನ ನಾವು ತುಂಬಾ ಶ್ಲಾಘನೆ ಪಡ್ತಾ, ಅವರು ನಾವು ಕಂಡಂಗೆ ನೋಡಿ ಹಲವಾರು ಒಂದು ಪ್ರಶಸ್ತಿಗೆ ಭಾಜನ ಆಗಿರ್ತಾರೆ. ಒಂದು ಉದಾಹರಣೆಗೆ ಈಗ ರೀಸೆಂಟ್ ಆಗಿ ಕಳೆದ ತಿಂಗಳು ಮೂವತ್ತನೇ ತಾರೀಕು ರಾಷ್ಟ್ರ ಮಟ್ಟದ ಬೆಳಕು ರಾಜ್ಯೋತ್ಸವ ಪ್ರಶಸ್ತಿನೂ ಕೂಡ ಅವ್ರಿಗೆ ಬೆಂಗಳೂರಲ್ಲಿ ಅವ್ರಿಗೆ ಕೊಟ್ಟಿದ್ದಾರೆ. ಆ ಒಂದು ಪ್ರಶಸ್ತಿ ಕೂಡ ನಾವು ಒಂದ್ಸರಿ ಅಭಿನಂದನೆ ಸಲ್ಲಿಸು. ಅದೇ ರೀತಿಯಾಗಿ ನೋಡಿ, ಒಂದು ಕಿರೀಟಕ್ಕೆ ಹಲವಾರು ಗರಿಗಳು ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ಆ ಪುಣ್ಯಾತ್ಮರಿಗೆ ಏನಾಗಿದೆ ಅಂತಂದ್ರೆ ನೋಡಿ, ನಾಳೆ ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಅವರಿಗೆ ಗಾನಕೋಗಿಲೆ ಅಂತಕ್ಕಂಥ ಒಂದು ಪ್ರಶಸ್ತಿನ ನೀಡ್ತಾ ಇರೋದು ನಮಗೆ ಮನ್ಸರ ತುಂಬಾ ಒಂದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಕಾರಣ ಏನಪ್ಪಾ ಅಂತಂದ್ರೆ, ಮೊದಲನೇ ಆದ್ಯತೆ ನಮ್ಮ ಸ್ಥಳೀಯರಿಗೆ, ನಮ್ಮ ಹಲವಾರು ಕನ್ನಡಪರ ಸಂಘಟನೆಯವರು ನಮ್ಮ ಸ್ಥಳೀಯರಿಗೆ ಮೊದಲನೇ ಆದ್ಯತೆ ನೀಡ್ತಾ ಬರ್ತಾ ಇದ್ದಾರೆ. ಅವ್ರನ್ನ ಒಂದು ಬೆಳಕು, ಅವರ ಒಂದು ಇರ್ತಕ್ಕಂಥ ಒಂದು ಪ್ರತಿಭೆನ ಬೆಳಕಿಗೆ ತರುವಂತ ಕೆಲಸನ ನಾವೆಲ್ಲ ಸೇರ್ಕೊಂಡು ಮಾಡ್ತಾ ಇದೀವಿ. ಆ ಒಂದು ವಿಷಯ ನಿಟ್ಟಿನಲ್ಲಿ ಅವ್ರಿಗೆ ಕೂಡ ಗಾನಕೋಗಿಲೆ ಅಂತ ಪ್ರಶಸ್ತಿನ ಅವರು ನೀಡ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಆ ದೇವರು ಮತ್ತಷ್ಟು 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 ಅಧಿಕವಾಗಿ ಅವರಿಗೆ ಪ್ರಶಸ್ತಿಗಳು ಲಭಿಸಿ ಅವರ ಒಂದು ಸಮಾಜಮುಖಿ ಸೇವೆ ಏನಿದೆ ಅದು ನಿರಂತರವಾಗಿ ಮಕ್ಕಳ ಜೊತೆ ಒಡನಾಟದಲ್ಲಿ ಮುಂದುವರಿಯಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಮಾಸ್ಟರ್ ನಮಸ್ಕಾರ.
ಹಾಂ ನಮಸ್ತೆ ರಾಜು ಅವರೇ.
ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ನಮ್ಮ ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರಾಗಿರ್ತಕ್ಕಂಥ ಮಯೂರ್ ಸರ್ ಅವರಿಗೆ ಗಾನ ಕೋಗಿಲೆ ಎಂಬ ಒಂದು ಬಿರುದನ್ನು ಕೊಟ್ಟು ಸನ್ಮಾನಕ್ಕೆ ಆಯ್ಕೆಯಾಗಿದ್ದಾರೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಮಾಸ್ಟರ್?
ನಮ್ಮ ಮಯೂರವರು ಅತ್ಯಂತ ಜನಪ್ರಿಯ ಗಾಯಕರು ನಮ್ಮ ಗುಂಡ್ಲುಪೇಟೆ ಭಾಗದಲ್ಲಿ. ಅವ್ರಿಗೆ ಗಾನಕೋಗಿಲೆ ಅಂತಕ್ಕಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಕೊಡ್ತಾ ಇರ್ತಕ್ಕಂಥದ್ದು ಈ ಒಂದು ಪ್ರಶಸ್ತಿಯನ್ನು ಅತ್ಯಂತ ಖುಷಿಯಾದ ವಿಚಾರ.
ಹಾಗಾಗಿ ಅವರು ಇನ್ನೂ ಹೆಚ್ಚಿನ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದ ಉತ್ತಮ ಗಾಯಕರಾಗಲಿ, ನಮ್ಮೆಲ್ಲರಿಗೂ ಇನ್ನೂ ಗಾನಸುಧೆಯನ್ನು ಹರಿಸಲಿ, ನಮ್ಮ ಇಡೀ ನಾಡಿಗೆ ಅವರ ಒಂದು ಗಾನ ಪರಿಚಯವಾಗಲಿ, ಅವ್ರಿಗೆ ಇನ್ನೂ ಹೆಚ್ಚಿನ ಯಶಸ್ಸು ಮತ್ತು ಆಯಸ್ಸು ಎರಡೂನ್ನು ಆ ದೇವರು ಕರುಣ ಕರುಣಾಮಯಿಯಾದ ಭುವನೇಶ್ವರಿ ಕರುಣಿಸಲಿ ಅಂತಂತ ನಾನು ಈ ಮೂಲಕ ಅವರನ್ನು ಅಭಿನಂದಿಸಿ ಹಾರೈಸ್ತೇನೆ. ಮತ್ತು ಜೊತೆಗೆ ಈ ಒಂದು ಭಾಗದಲ್ಲಿ ಹಾಗಾಗಿ ಆ ಮಯೂರ್ ಅವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕರುಣಿಸಲಿ, ದೇವರು ಅವರಿಗೆ ಇನ್ನು ಹೆಚ್ಚಿನ ಸ ಒಂದು ಆಯುಸ್ಸನ್ನು ಕರುಣಿಸಲಿ ಅಂತ ಹೇಳಿ ಅವ್ರಿಗೆ ನಾನು ಶುಭವನ್ನು ಹಾರೈಸ್ತೇನೆ. ಹೆಚ್ಚಿನ ಪ್ರಶಸ್ತಿಗಳು ಪುರಸ್ಕಾರಗಳು ಅವ್ರಿಗೆ ಲಭ್ಯವಾಗಲಿ, ಅವ್ರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಎಲ್ಲೇ ಇನ್ನಿಲ್ಲದ ಶಾಂತಿಯನ್ನು ನೀಡಲಿ ದೇವರು ಅಂತ ಈ ಮೂಲಕ ಅವರನ್ನು ಅಭಿನಂದಿಸಿ ಹಾರೈಸ್ತೇನೆ. ಜೈ ಹಿಂದ್, ಜೈ ಕನ್ನಡ.